ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಇದೊಂದು ದೊಡ್ಡ ಮಟ್ಟಿಗೆ ಆಘಾತನ ಎದುರಾಗಿದೆ. ವೀಕ್ಷಕರಲ್ಲೂ ಕೂಡ ಒಂದು ಕ್ಷಣ ಈಗ ಕಣ್ಣೀರು ಬರ್ತದೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಮುಂದೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಲಕ್ಷ್ಮಿ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಕೀರ್ತಿ ಮಾಡಿದಂಥ ಅವಾಂತರ ಮತ್ತು ಎಡವಟ್ಟಿನಿಂದ ಕೀರ್ತಿ ಲಕ್ಷ್ಮಿ ಕೊನೆ ಸೆಳೆದಿದ್ದಾಳೆ. ಅಲ್ಲಿಗೆ ವೈಷ್ಣವನ ಈಗ ಕೀರ್ತಿನ ಮದುವೆ ಆಗ್ಬೋದು ಅಂತಲೂ ಕೂಡ ಅಂದಾಜಿಸಲಾಗಿದೆ. ಹೌದು, ರೌಡಿಗಳೀಗ ಕಿಡ್ನಾಪ್ ಮಾಡಿರ್ತಾರೆ. ಕಿಡ್ನಾಪ್ ಮಾಡಿದಂಥ ಸಂದರ್ಭದಲ್ಲಿ ರೌಡಿಗೆ ಚಾಕು ಹಾಕೋಕ್ಕೆ ಅಂತ ಕೀರ್ತಿ ಹೋಗ್ತಾಳೆ. ಆದರೆ ಅವಳ ಉದ್ದೇಶ ಲಕ್ಷ್ಮಿಗೆ ಚಾಕು ಹಾಕೋದು ಇರೋದಿಲ್ಲ. ಆದರೂ ಕೂಡ ಲಕ್ಷ್ಮಿ ಸಡನ್ನಾಗಿ ಅಡ್ಡ ಬಂದಂಥ ಪರಿಣಾಮವಾಗಿ ರೌಡಿ ಅಲ್ಲಿಂದ ತಪ್ಪಿಸ್ಕೊತಾನೆ. ಲಕ್ಷ್ಮಿಗೆ ಚಾಕು ಹೋಗಿದ್ದ ಪರಿಣಾಮವಾಗಿ ತಕ್ಷಣ ಅವಳು ಅಲ್ಲೇ ಕುಸಿದು ಬೀಳ್ತಾಳೆ ಮತ್ತು ತೀವ್ರವಾದ ರಕ್ತಸ್ರಾವ ಆಗುತ್ತೆ ಲಕ್ಷ್ಮಿಗೆ. ಇದಾದಂಥ ಪರಿಣಾಮವಾಗಿ ಈಗ ಲಕ್ಷ್ಮಿ ಈಗ ಸ್ಥಳದಲ್ಲೇ, ಅಂದರೆ ಸ್ಥಳದಲ್ಲೇ ಈಗ ಕೊನೆ ಸೆಳೆದಿದ್ದಾಳೆ. ಈಗ ವೈಷ್ಣವ್ ಕೂಡ ತಕ್ಷಣ ಅವಳನ್ನ ಎತ್ಕೊಂಡು ಈಗ ಆಸ್ಪತ್ರೆಗೆ ಹೋಗಿದ್ದಾನೆ. ಈಗಾಗಲೇ ಜೀವ ಹೋಗಿ ಅರ್ಧ ಗಂಟೆ ಕಳೆದಿದೆ ಅಂತ ಹೇಳಿ ಈಗ ಪೊಲೀಸರನ್ನು ಕೂಡ ಈಗ ಫೋನ್ ಮಾಡಿದ್ದಾರೆ. ಸದ್ಯ ಈಗ ಪೊಲೀಸರು ಬಂದು ಈಗ ಕೀರ್ತಿನ ಕೂಡ ಎತ್ತಾಕೊಂಡು ಹೋಗಿ ಇನ್ವೆಸ್ಟಿಗೇಷನ್ ಈಗ ಶುರು ಮಾಡಿದ್ದಾರೆ. ಈಗ ಲಕ್ಷ್ಮಿ ಮೂಲಕ ಈಗ ಕೊನೆ ಸೆಳೆದಿದ್ದಾಳೆ. ಹೌದು, ಕೀರ್ತಿ ಕೋಪ ಮತ್ತು ಅವಾಂತರಕ್ಕೆ ಕೊನೆಯೂ ಕೂಡ ಲಕ್ಷ್ಮೀ ಬಾರಮ್ಮ ಲಕ್ಷ್ಮಿ ಅಂತ್ಯ ಆಗಿದೆ ಅಂತ ಕೂಡ ಹೇಳ್ಬೋದು. ಇನ್ನು ಮುಂದೆ ಸೀರಿಯಲ್ ಹೇಗೆ ಸಾಗುತ್ತೆ ಅಥವಾ ಸೀರಿಯಲ್ ಇಲ್ಲಿಗೆ ಮುಕ್ತಾಯ ಆಗುತ್ತಾ ಅಂತ ಈಗ ವೀಕ್ಷಕರಲ್ಲಿ ಕೂಡ ಗೊಂದಲ ಮೂಡಿದೆ ಅಂತ.